ಗೆದ್ದಿದ್ದೀವಿ, ಬದಲಾವಣೆ ಆಗೋಲ್ಲ, ಇದ್ದಂಗೆನೆ ಮುಂದುವರೆದ ಸಿಸ್ಟಮ್.
ಅಲ್ಲ, ಸಿ ಎಂ ಅವರೇ ನೇರವಾಗಿ ಒಂದು ಮಾತು ಹೇಳಿದ್ದಾರೆ, ವರುಣಾ ಕ್ಷೇತ್ರದಲ್ಲಿ ಅರವತ್ತು ಸಾವಿರ ಮಿನಿಮಮ್ ಲೀಡ್
ಸಿ ಎಂ ಅವರು ನಾನು ಉಳಿಬೇಕು ಅಂತಂದ್ರೆ
ಹೌದು
ಕೊಡ್ಲೇಬೇಕು, ಲೀಡ್ ಬಂದಿಲ್ಲ ಅಂತ ಹೇಳಿದ್ರೆ ನಾನು ಮುಂದುವರಿಯಕ್ಕೆ ಆಗೋದಿಲ್ಲ.
ಹೌದು, ಇಡೀ ರಾಜ್ಯನೇ ಅವ್ರ ಹೆಸರ ಮ್ಯಾಗ ಮತ ಕೊಡುತ್ತೆ. ನನ್ನ ಜನ ವರ್ಣದವ್ರು ಕೊಡ್ಲೇಬೇಕಂತ ಅವ್ರ ಒಂದು ಪ್ರೀತಿಯ ಅಪೀಲ್ ಅದು ಅಷ್ಟೇ.
ಈಗ ಪದೇ ಪದೇ ಕೇಂದ್ರದವರು ನಾನೂರು ಸೀಟನ್ನು ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ bjp ನಾಯಕರು. ಇದ್ರ ಒಳಮರ್ಮ ಏನದು
ಹೇಳ್ತಾ ಹೇಳ್ತಾರೆ, ಅಷ್ಟೇನು ಸುಲಭದ ಕೆಲಸ ಅಲ್ಲ. ಹ್ಮ್ ಅವ್ರ ಪರವಾಗಿ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಲ್ಲ. ಸುಮ್ಮನೆ ಯಾವುದೋ ಒಂದು ಧರ್ಮನ ಆಧಾರಿತ ಮೇಲೆ ಮತಗಳು ಪಡಿಲಿಕ್ಕಾಗಲ್ಲ, ಕೆಲಸ ಮಾಡ್ಬೇಕಾದ ಜನರು.
ಸರ್, ಮಾಜಿ ಸಂಸದ ದಿವಂಗತ ಸಂಸದ ಧ್ರುವನಾರಾಯಣ ಅವರು ಈ ಕ್ಷೇತ್ರದಲ್ಲಿ ಸಂಸದರಾಗಿದ್ದರು, ನಿಮ್ಗೆ ಆತ್ಮೀಯರಾಗಿದ್ದರು. ಈ ಕ್ಷಣದಲ್ಲಿ ಏನು ಹೇಳುತ್ತೆ
ಅದನ್ನೇ ಪ್ರತ್ಯೇಕವಾಗಿ ಅವ್ರ ಮಗನಿಗೆ ಎಮ್ ಎಲ್ ಎ ಮಾಡಿದ್ದೀವಿ. ಸೊ ಅವ್ರಿಗೆ ಸ್ಥಾನಮಾನ ಕೊಟ್ಟಿದ್ದೀವಿ. ಒಂದಿನ್ನೂ ಬೆಳ್ಳಕ್ಕೆ ಅವ್ರಿಗೆ ಅವಕಾಶ ಇದೆ.
ಸರ್? ಮಂಡ್ಯದಲ್ಲಿ ಸುಮಲತಾ ಅವರು ಈಗ bjp ಅಧಿಕೃತವಾಗಿ ಸೇರ್ತೀವಿ ಅಂತ ಹೇಳಿದ್ದಾರೆ ಸರ್, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತೆ ಮೈತ್ರಿ ಅಭ್ಯರ್ಥಿ ಬೆಂಬಲ ಇದೆ ಅಂತ ಹೇಳ್ತಾ ಇದ್ದಾರೆ
ಅದು ಅವ್ರ ವಿಚಾರ, ವೈಯಕ್ತಿಕವಾಗಿ ಎಲ್ಲಿ ಸೇರ್ಬೇಕು ಅನ್ನೋದು ಅವ್ರಿಗೆ ಅದು ಇಷ್ಟ ಪಕ್ಷ ಅದನ್ನ ಆಯ್ಕೆ ಮಾಡ್ಕೊಂಡಾರ.
ಸರ್. ಇನ್ನೊಂದು ಮಾತನ್ನ ಅಲ್ಲ, ಇನ್ನೊಂದು ಮಾತನ್ನ ಹೇಳಿದ್ದಾರೆ ಸರ್ ಅವರು, ನಾ ಹಿಂದೆ ಯಾವ ಲೋಕಸಭಾ ಚುನಾವಣೆ ಬಂದಾಗ ನನಗೆ congress ಟಿಕೆಟ್ ಟಿಕೆಟ್ ಕೈ ತಪ್ಪಿತು, ಹಾಗಾಗಿ ಅನಿವಾರ್ಯವಾಗಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದೆ, bjp ಅವರು ಕೈ ಹಿಡಿದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅವ್ರು ಸೇರ್ಬೇಕು ಅನ್ನೋದು ಅವ್ರಿಗೆ ಬಿಟ್ಟಂತ ವಿಚಾರ. ಅದ್ರ ಬಗ್ಗೆ ನಾವೇನು ಹೇಳಲಿಕ್ಕೆ ಆಗಲ್ಲ, ಅದು ನಮ್ಗೆ ಸಂಬಂಧಪಟ್ಟಂತ ವಿಚಾರ.
ಸರ್?
Thank you.
Siddaramaiah ಅವರ ಹೇಳಿಕೆಯಿಂದ ಏನಾದ್ರು ಅಹಿಂದ ಮತಗಳು ಕ್ರೋಢೀಕರಣದಿದೆಯಾ?
ಇಲ್ಲ ಇಲ್ಲ.